Hi friends, welcome back to my channel Anita Everyday Experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ಏನಕ್ಕೆ ಇಷ್ಟು ದಿನದ ನಂತರ ವಿಡಿಯೋ ಹಾಕಾಕತ್ತಾಳೆ ಅಂದ್ಕೊಂಡ್ರೆ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹೀಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕೆ ಆಗಿರಲಿಲ್ಲ. ಬ್ಯುಸಿ ಅಂದ್ರೆ ಮಕ್ಕಳು ಎಕ್ಸಾಮು, ಅದು ಇದು ಫಂಕ್ಷನ್ ಅಂತ ಇದ್ದು, ಹೀಗಾಗಿ ಬ್ಯುಸಿ ಆಗಿಬಿಟ್ಟಿದ್ದೆ, ವಿಡಿಯೋ ಮಾಡಿರಲಿಲ್ಲ. ನಾವೀಗ ನಮ್ಮ ಮಕ್ಕಳಿಗೆ ರಜಾ ಕೊಡ್ತು ಕೋಲಾರದಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ನಮ್ಮ ಊರಿಗೆ ಬಂದೀವಿ ನೋಡಿರಿ. ನಾನು ನಮ್ಮ ತವ್ರ ಮನೆಗೆ ಹೋಗಿದ್ದೆ ಮೊದಲು. ಅಲ್ಲೇ ಯುಗಾದಿ ಹಬ್ಬ ಮುಗಿಸ್ಕೊಂಡು ನಮ್ಮ ಗಂಡನ ಮನೆ ಕಡೆ ಫಂಕ್ಷನ್ ಇತ್ತು, ಮದುವೆ ಇತ್ತು. ಅಲ್ಲೇ ನಮ್ಮ ಯಜಮಾನ್ರು ನಮ್ಮ ತವ್ರ ಮನೆ ಬಿಟ್ಟು ಮೊದಲು ಬಂದಿದ್ದರು ಅವರು. ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡು ಎಂಗೇಜ್ಮೆಂಟಿನ ದಿನಾನು ಬಂದ್ವಿ. ಹಿಂದಿನ ದಿನ ಎಲ್ಲ ಫಂಕ್ಷನ್ ನಮ್ಮ ಉತ್ತರ ಕರ್ನಾಟಕ ಕೇಳ್ಬೇಕನ್ರಿ ನೀವು, ಅದ್ರಾಗ ನಮ್ಮ ಗೌಡ್ರ ಮಂದಿ ಒಳಗೆ ಫಂಕ್ಷನ್ ಅಂದ್ರೆ ಅಷ್ಟು ಗ್ರ್ಯಾಂಡ್ ಆಕವ್ರಿ. ಅವನ್ನೆಲ್ಲ ಮಿಸ್ ಮಾಡ್ಕೊಂಡೇನಿ. ಎಂಗೇಜ್ಮೆಂಟಿನ ದಿನ ಬಂದ್ವಿ, ಎಲ್ಲರೂ ಮಾತಾಡ್ಸಿದ್ರು ಖುಷಿಯಿಂದ. ನಾವು ಖುಷಿ, ನಮಗೂ ಈ ಥರ ನಮ್ಮ ಫ್ಯಾಮ್ಲಿ ಒಳಗೆ ಸೇರ್ಕೊಂಡು ಈ ಥರ ಫಂಕ್ಷನ್ ಮಾಡೋದಂದ್ರೆ ಭಾಳ ಇಷ್ಟ ರೀ. ಹೀಗಾಗಿ ನಾವು ಅಲ್ಲಿ ಇದ್ವಲ್ಲ ರೀ, ಒಬ್ಬಂಟಿಗರು ಆಗ್ಬಿಟ್ಟಿದ್ವಿ. ಇವು ಎಂಗೇಜ್ಮೆಂಟ್ ಆ ದಿನ ಮರುದಿನ ನಾವು ಇಲ್ಲೇ ಮದುಮಕ್ಕಳು ಬೆಳತನಕನು ಕೊರೋಟಕ್ಕೆ ಅಂತಂದು ಕರಿತಿರ್ತಾರೆ ರೀ ಮನೆ ಮನೆಗೆಲ್ಲ. ಕೊರೋಟ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಅದನ್ನು ಇನ್ನೊಂದು ವಿಡಿಯೋದಾಗ ನಿಮ್ಗೆ ವಿವರಣೆ ಮಾಡಿ ಹೇಳ್ತೀನಿ. ಇಲ್ಲಿ ಒಳಗಿನ ಅಕ್ಕಿ ಕಾಳು ಅಂದ್ರೆ ಮದುಮಕ್ಕಳಿಗೆ ಈ ಥರ ಬಾಸಿಂಗ ಕಟ್ತಾರೆ ರೀ. ನಮ್ಮ ಕಡೆ ಇದು ಸಂಪ್ರದಾಯ. ಬಾಸಿಂಗಕ್ಕೆ ಅದ್ರದ್ದು ಆದ ಮಹತ್ವ ಐತ್ರಿ. ಬಾಸಿಂಗ ಕಟ್ಟಿ ಹುಡುಗರ ಕಡೆಯಿಂದ ತಾಳಿ ಕಟ್ಟಿಸ್ತಾರೆ ರೀ. ಈಗ ಮದುಮಕ್ಕಳಿಗೆ ಇಲ್ಲೇ ಒಳಗಡೆ ಮನೆ ಒಳಗೆ ಈ ಥರ ತಾಳಿ ಕಟ್ಟಿಸಿ ಅಕ್ಕಿ ಕಾಳು ಹಾಕಿಸಿಂದಾಗ ಹೊರಗಡೆ ಸ್ಟೇಜಿಗೆ ಇನ್ನೂ ಬೇರೆ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾರೆ. ಅಲ್ಲಿಂದ ಮತ್ತೆ ಬೇರೆ ಎಲ್ಲ ಸಂಬಂಧಿಕರು ಅವರೆಲ್ಲ ಬಂದು ಅಕ್ಷತೆ ಹಾಕ್ತಾರೆ. ಒಳಗಿನ ಅಕ್ಕಿ ಕಾಳು ಅಂತ ಏನು ಇರ್ತೈತಲ್ಲ ರೀ, ಅದು ಭಾಳ ಮಹತ್ವವಾದದ್ದು. ಅಲ್ಲೇ ತಾಳಿ ಕಟ್ಸೋದು. ಮದುವೆಗಂತ ಆರ್ಕೆಸ್ಟ್ರನ್ನ ಕರೆಸಿದ್ರು. ಅಲ್ಲೊಂದು ಹಾಡಾಕತ್ತಿದ್ರು. ಮಗು ಅವ್ರು ನೋಡಿ ಕೈ ಮಾಡಾಕತ್ತಿತ್ತು ಅವ್ರಿಗೆ. ಅವರು ಎತ್ಕೊಂಡು ಹಾಡು ಹೇಳಾಕತ್ತಿದ್ರು. ಆ ಮಗು ಅಷ್ಟು ಖುಷಿಯಿಂದ ಅವ್ರ ಹತ್ರನೇ ಇತ್ತು. ನಾವೆಲ್ಲ ಅದು ಮದುವೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಕ್ಕಂತ ಬಂದ್ವಿ. ನಮ್ಮ ಉತ್ತರ ಕರ್ನಾಟಕದ ಮದುವೆ ಊಟ ಅಂದ್ರೆ ಸುಮ್ಮನೆ ಅಲ್ಲ ನೋಡಿರಿ. ನಮ್ಮದು ಕಟಕ್ ರೊಟ್ಟಿ, ಮೋತಿಚೂರು, ಚಟ್ನಿ, ಈರುಳ್ಳಿ, ಸೌತೆಕಾಯಿ ಎಲ್ಲ ಇರಬೇಕಲ್ರಿ. ಮಸ್ತಾಗಿ ಊಟ ಮಾಡಿದ್ವಿ. ಸಂಬಂಧಿಕರ ಜೊತೆ ಎಲ್ಲ ಸೇರಿಕೊಂಡು ಊಟ ಮಾಡಿಕೊಂಡು ಮನೆ ಕಡೆ ಬಂದ್ವಿ.